ಯಾರಿಗೆ ಸಿಗಲಿ, ಯಾರಿಗೆ ಹೋಗಲಿ, ನಾವು ಏನು ಈ ಧರ್ಮ ದೇವರು ಕೊಟ್ಟ ನೀರು ಉಂಟಲ್ಲ, ಅದು ಹೊಸರು ನೀರು, ಅದು ಭೂಮಿಗೆ ಸೇರಲಿ.
ಹೌದು. ಹೌದು.
ಭೂಮಿ ಸೇರಿದ್ರೆ ನಮಗೆ ಹಿಂದೆ ಸಿಗುತ್ತದಲ್ಲ.
ಹೌದೌದು.
ಆದ್ರೆ ನಮ್ದು ಕ್ಲೀನ್ ಆಗಿ ಬರ್ತದೆ, ಇದೇ ತರ ಬರ್ತದೆ ನೋಡಿ.
ಹೌದೌದು. ಅಷ್ಟು ಕ್ಲೀನ್ ಆಗಿರೋ ನೀರು ಬರ್ತದೆ.
ಈಗ ಬಂದು ಮಳೆ ಬಂದು ಏನಾಯ್ತು ನೋಡಿ, ನೀರು ಅದೇ ತರ ಬರ್ತದೆ ಕ್ಲೀನ್.
ಹೌದು, ಜೋರು ಮಳೆ ಬಂತು ನಾವು ಬರುವಾಗ.
ಈಗ ನೋ- ಜೋರು ಮಳೆ. ಇದನ್ನು ನೀರು ನಾನು ಇನ್ನು ಮೊನ್ನೆ ಈಗ ಜೂನ್ ಎರಡು ತಾರೀಕಿಗೆ ಸ್ಟಾರ್ಟ್ ಮಾಡಿದ್ದೇನೆ ನೀರು ಹೋಗ್ಲಿಕ್ಕೆ ಇದಕ್ಕೆ.
ಹ್ಮ್. ಹಾ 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 ಹಾ
ಹ? ಇನ್ನು ಇದು ನವೆಂಬರ್ ತನಕ ಅಲ್ಲಿ ಹೊಸ ನೀರು ಬರ್ತದೆ.
ಒಂದು ಏತ್ ಜನಕ್ಕಿಂಚಿನ ಚಾನ್ಸ್ ಉಂಟು ಗೊತ್ತುಂಟಿದೆ ಈಗ ಮಲ್ಪರಾಗ.
ಮೊಕ್ಕ ಮೊಗ ಮಲ್ಪರಿಗೆ ನೀರು ನಿಮ್ಮ ನಾಜಿಗೆ ಆತಿ.
ದಯಮಾಡಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ನಂಗೆ ನೀರಿಜ್ಜಿ ಮೇಡ ನಾಚಿಕೆ ನಮ್ಮನ ಆ ಮರಿಯಲ್ಲೋಡು ಬೊಲ್ಲ ನಿಪ್ಪುಂಡು.
ಇಂಚೆನೆ ಮಾತ್ರ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನೋಡಿ, ಈ ರಸ್ತೆಯ ಗುರುತು ಸಿಗ್ತದೆ ನಿಮಗೆ. ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರೆಯಿಂದ ಬಿ ಸಿ ರೋಡ್ಗೆ ಹೋಗುವಂತ ಒಂದು ರಸ್ತೆ. ಆದ್ರೆ ನಿಮಗೆ ಗೊತ್ತಾಗತ್ತೆ ಈ ರಸ್ತೆಯನ್ನು ನೋಡಿದರೆ ಎಲ್ಲಿ ಅಂತ ಹೇಳಿದ್ರೆ, ಈ ದ್ವಾರವನ್ನು ನೋಡಿದರೆ ಗೊತ್ತಾಗುತ್ತೆ, ಹೋಲಿ ಕ್ರಾಸ್ ಚರ್ಚ್ ಕಾಕೊಡೆ ಅಂತೇಳಿ ಅಲ್ಲಿಗೆ ಹೋಗುವಂತ ದ್ವಾರ. ಅದರೊಟ್ಟಿಗೆ ಇಲ್ಲಿ ಪ್ರಾರ್ಥನಾ ಮಂದಿರವನ್ನು ಕೂಡ ಹಾಕಿದ್ದಾರೆ. ನಾನಿವತ್ತು ಬಂದಿರುವಂತದ್ದು ಈ ಕ್ರಾಸ್ನ ಪಕ್ಕದಲ್ಲಿ ಒಂದು ಸಣ್ಣ ಜಮೀನಿದೆ, ಒಂದು ಅರ್ಧ ಎಕರೆ ಜಮೀನಿದೆ. ಅಲ್ಲಿ ಒಂದು ವಿಶೇಷವಾಗಿ ನೀರನ್ನು ಇಂಗಿಸುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಆ ನೀರನ್ನು ಇಂಗಿಸುವಂತ ಕೆಲಸ ಯಾರು ಮಾಡಿದ್ರು, ಹೇಗೆ ಮಾಡಿದ್ರು, ಮತ್ತೆ ಅದೊಂದು ಯಾಕೆ ವಿಶೇಷ, ಅದನ್ನೇ ಯಾಕೆ ನಾನು ತೋರಿಸ್ಲಿಕ್ಕೆ ಬಂದಿದ್ದೇನೆ ಅನ್ನುವಂಥ ಸಂಗತಿಯನ್ನು ನಿಮಗೆ ತೋರಿಸ್ತೇನೆ. ಬನ್ನಿ, ಆ ತೋಟದೊಳಗಡೆ ಹೋಗಿ ಆ ನೀರಿಂಗಿಸುವ ಒಂದು ವ್ಯವಸ್ಥೆಯನ್ನು ನೋಡಿಕೊಂಡು ಬರೋಣ. ನೋಡಿ, ಪ್ರಕೃತಿಯ ಮಧ್ಯದಲ್ಲಿರುವಂತಹ ಒಂದು ಕೊಳವೆ ಬಾವಿ, ಅದರ ಮಧ್ಯದಲ್ಲಿ ಪರಿಸರ ಪ್ರೇಮಿಯಾಗಿರುವಂತಹ Cyprian D'Souza ಅವರಿದ್ದಾರೆ, ಕಾಕೊಡೆ ಅವರು.
D'Souza.
ಸರ್ ನಮಸ್ತೆ.
ನಮಸ್ತೆ.
ನೀರನ್ನು ಉಳಿಸುವಂತ ಒಂದು ಭಗೀರಥ ಪ್ರಯತ್ನ.
ಹೌದು
ಯಾಕೆಂದ್ರೆ ನಾನು ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ವಿಧಾನವನ್ನು ತೋರಿಸ್ತಿದ್ದೇನೆ. ಈಗ ವಾರಕ್ಕೊಂದು ಈ ರೀತಿ ವಿಡಿಯೋಗಳು ನಮ್ಮ ಚಾನಲ್ ಬರ್ತದೆ.
ಹೌದು.
ಆದ್ರೆ ಇದೊಂದು ವಿಶೇಷ ಅಂತ ನನಗೆ ಅನ್ನಿಸ್ತು.
ಹಾ.
ಇದನ್ನು ಹೇಗೆ ನೀವು ಪ್ಲಾನ್ ಮಾಡಿರುವಂತದ್ದು?
ನಾನು ಆ ಗುಡ್ಡದಿಂದ ಮೇಲೆ ಬರುವ ಹೊಸರು ನೀರು ಉಂಟಲ್ಲ, ಅದನ್ನು ನಾನು ನಡುವಿನಲ್ಲಿ ಸ್ವಲ್ಪ ಬಂದ್ ಮಾಡಿಸಿ ಅಲ್ಲಿ ಒಂದು ನಾಲ್ಕು ಇಂಚಿ ಪೈಪ್, ಪಿ ಯು ಸಿ ಪೈಪನ್ನು ಒಂದು ಎರಡು ಫೀಟ್ ಉದ್ದ, ಅದಕ್ಕೆ ಸುತ್ತಲೂ ನಾನು ಹಾಲ್ ತೆಗೆದೆ, ಹೊಟ್ಟೆ ತೆಗೆದು ಅದಕ್ಕೆ ಫುಲ್ ಮೆಶ್ ಕಟ್ಟಿದೆ.
ಹೌದು. ಹ್ಮ್. ಹಾ ಹಾ. ಹಾ ಹಾ ಹೌದು. ಹಾ. ಹಾ
ಮೆಶ್ ಕಟ್ಟಿ ಅಲ್ಲಿ ನೀರನ್ನು ನೀರಿನಲ್ಲಿ ಮುಳುಗಿಸಿ ಅಲ್ಲಿಂದ ಪೈಪ್ ಲೈನ್ ಮಾಡಿಕೊಂಡು ಹೆಚ್ಚಿಗಮ್ಮೆ ಅಲ್ಲಿಂದ ಇಲ್ಲಿ ಬನ ಈ ಬೋರ್ವೆಲ್ ತನಕ ಬಂದುವಾಗ ನೋಡಿ ಈ ತರ ನೀರು ಬರ್ತದೆ.
ಹಾ. ಹಾ ಹಾ. ಹಾ
ಇದನ್ನು ನೀರು ನಾನು ಇನ್ನು ಮೊನ್ನೆ ಈಗ ಜೂನ್ ಎರಡು ತಾರೀಕಿಗೆ ಸ್ಟಾರ್ಟ್ ಮಾಡಿದ್ದೇನೆ ನೀರು ಹೋಗ್ಲಿಕ್ಕೆ ಇದಕ್ಕೆ.
ಹಾ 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 ಹಾ
ಹ? ಇನ್ನು ಇದು ನವೆಂಬರ್ ತನಕ ಅಲ್ಲಿ ಹೊಸ ನೀರು ಬರ್ತದೆ.
ಹಾ
ಒಂದು ವೇಳೆ ಒಂದು ತಿಂಗಳ ಮಳೆ ಇಲ್ಲದಿದ್ರೆ ಸಹ ನಮ್ಮ ನೀರು ರೀಚಾರ್ಜ್ ಆಗುದು ಆಗುದು ಅಲ್ಲಿ ಹೊಸ ನೀರು ಬರ್ತಾ ಉಂಟು.
ಹೌದು.
ಏನು ನಮಗೆ ನೀರಿಗೆ ಅಲ್ಲಿ ಬರ್ಲಿ ಇದಕ್ಕೆ ತೊಂದರೆ ಇಲ್ಲ, ಬೇಕಾದಷ್ಟು ನೀರು ಅದಕ್ಕೆ ಭೂಮಿಗೆ ಹೋಗ್ತದೆ.
ಹ್ಮ್ ಕೊರತೆ ಇಲ್ಲ. ಹೌದು.
ಹೌದು, ಈ ಕಡೆ ಎಲ್ಲ ಬೋರ್ಗಳಾಗಿದೆ ಕೆಳಗೆ ಕೆಳಗೆ, ಅವರಿಗೆ ಎಲ್ಲ ಬೇಕಾದಷ್ಟು ನೀರು ಆಗಲಿಕ್ಕೆ ಸಾಧ್ಯ ಉಂಟು, ನಮ್ಮ ಬೋರಿಗೆ ಸಿಗ್ತದೆ.
ಹಾ ನಿಮ್ಮ ಬೋರಿಗೂ ಸಿಗ್ತದೆ. ಅಂದ್ರೆ ನೀವು ಹೇಳ್ತಿರೋದು ಎಷ್ಟೋ ಜನರಿಗೆ ಎಲ್ಲಿಂದ ನೀರು ಬರ್ತದೆ ಅಂತ ಗೊತ್ತಾಗ್ತಿಲ್ಲ. ಅಂದ್ರೆ ಸಿಂಪಲ್ ಏನಂದ್ರೆ, ಈಗ ನಿಮ್ಮ ಮನೆ ಮೇಲ್ಗಡೆ ದೊಡ್ಡ ಕಾಡು, ಅದರಲ್ಲಿ ಅದರಿಂದ ಪ್ರಕೃತಿಯಿಂದ ಬರುವ ನೀರದು, ಯಾರದೇ ಮನುಷ್ಯರು ಗದ್ದೆಯಿಂದ ಬರುವುದಲ್ಲ ಅದು, ನ್ಯಾಚುರಲಿ ಅಲ್ಲ.
ಗೊತ್ತಾಗ್ತದೆ. ಹೌದು, ನೀರು ಪ್ರಕೃತಿ ಏರಿಯಾ ಇದಿಲ್ಲ, ಯಾರ್ದಲ್ಲ ಅಲ್ಲ, ಪ್ರಕೃತಿ ನೀರು, ನ್ಯಾಚುರಲ್ ಒಳ್ಳೆಯ ನೀರು, ಹೊಸರು ನೀರು.
ಹಾ
ಆ ನೀರನ್ನು ನಾವು ಇಲ್ಲ ಇದಕ್ಕೆ ಕೊಟ್ಟಿದ್ದೇವೆ.
ಅಂದ್ರೆ ಒಂದು ಆರು ತಿಂಗಳು ಬರ್ತದ ಇದರಲ್ಲಿ?
ಆರು ತಿಂಗಳು ಬರ್ತದೆ ಗ್ಯಾರಂಟಿ. ಅದು ಡೈಲಿ ಹೋಗ್ತದೆ, ಇದೇ ತರ ಹೋಗ್ತದೆ, ಏನು ನಡುವಿನಲ್ಲಿ ನಿಲ್ದಿಲ್ಲ.
ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಪ್ರತಿದಿನ ಹೋಗ್ತಾನಿದೆ. ಓ ಹೋ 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 ಹೋ.
ಹೌದೌದು, ಮೂರು ವರ್ಷದಿಂದ ಕೊಡ್ತೇನೆ ನಾನೀಗ. ಮೂರು ವರ್ಷ ಆಯ್ತು ಬೋರ್ವೆಲ್ ಮಾಡಿ.
ಹಾ
ಅದೇ ವರ್ಷದಲ್ಲಿ ನಾವು ಮಳೆಗಾಲದಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ.
ಹಾ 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 ನಿಮ್ಗೆ ಈಗ ನೀರು ಹೇಗಿದೆ ನಿಮ್ಮ ಬೋರ್ವೆಲ್?
ನನಗೆ ಐಡಿಯಾ ಮೊದಲೇ ಇತ್ತು ಕೊಡಬೇಕಂತ, ಈ ತರ ನಾನು ಮಾಡಿ ಕೊಟ್ಟಿದ್ದೇನೆ. ನಮಗೆ ತೊಂದರೆ ಇಲ್ಲ, ನೀರು ಬರ್ತದೆ, ನೀರಿಗೇನು ಬೇಕಾದಷ್ಟು ನೀರು ತೊಂದರೆ ಇಲ್ಲ ಈಗ.
ಹಾ, ನಿಮ್ಗೆ ಬೇಕಾದಷ್ಟಿದೆ. ಹಾ ಹಾ ಒಂದು ಇಂಚಿಯ ಪೈಪಲ್ಲಿ ಇಷ್ಟು ಶುದ್ಧವಾದ ನೀರು, ಇದು ಯಾವುದೇ ಫಿಲ್ಟರ್ನ ಅಗತ್ಯ ಇಲ್ಲ.
ನೋಡಿ ನೋಡಿ, ಫಿಲ್ಟರ್ ಅಗತ್ಯ ಇಲ್ಲ ಇದು.
ಯಾಕಂದ್ರೆ ಇದು ಕಾಡಿಂದ ಬರುವ ನೀರು, ಇದಷ್ಟು ಪ್ಯೂರಿಟಿ ಆಗಿದೆ, ನೋಡುವಾಗನೇ ಗೊತ್ತಾಗ್ತದೆ.
ಹೌದು ಹೌದು, ಏನು ಅದು ಕಲೆ ನೀರಿಲ್ಲ, ಏನಿಲ್ಲ ನೋಡಿ, ಒಳ್ಳೆ ನೀರು ನಾವು ಕೊಟ್ಟಿದ್ದೆವು ಬೋರ್ವೆಲ್ಗೆ ಇದು.
ಯಾಕಂದ್ರೆ ಒಂದೇ ಕರೆಕ್ಟ್ ಕರೆಕ್ಟ್. ಹೌದೌದು ಹೌದು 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 ಹೌದು. ಅಷ್ಟು. ಮತ್ತೆ ಅಲ್ಲೊಂದು ನೀವು ಫಿಲ್ಟರ್ ಹಾಕಿದ್ರಿ, ಅಲ್ಲಿಂದ ಕ್ಲೀನ್ ಆಗಿ ಇಷ್ಟು.
ಹೌದು ಹೌದು, ಕ್ಲೀನ್ ಆಗಿ ಬರುದು. ಅಲ್ಲಿ ಏನು ಕಸಗಳು ಹೋಗ್ಲಿಕ್ಕಿಲ್ಲ, ಯಾಕಂದ್ರೆ ಅಲ್ಲಿ ಫಿಲ್ಟರ್ ನಾನು ಅದು ಒಳ್ಳೆ ಮೆಶ್ ಎಲ್ಲ ಕಟ್ಟಿದ್ದೇನೆ, ಏನು ಹೋಗದ ಹಾಗೆ.
ಹಾ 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 ಯಾವುದೇ ಜೋರ್ ಮಳೆ ಬಂದಾಗನು ಕೆಸರು ನೀರು ಬರೋದಿಲ್ಲ ಅಲ್ಲ, ಅಷ್ಟು ಕ್ಲೀನ್ ಆಗಿರೋ ನೀರು ಬರ್ತದೆ.
ಅದೆಲ್ಲ ನೋಡಿ ಕ್ಲಿಯರ್. ಇಲ್ಲ ಏನು ಬಂದರೆ ಏನು ಅದರ ಒಳಗೆ ಹೋಗುದಿಲ್ಲ, ಇಲ್ಲ ಇಲ್ಲ, ಕ್ಲೀನ್ ಆಗಿ ಬರ್ತದೆ, ಇದೇ ತರ ಬರ್ತದೆ ನೋಡಿ. ಈಗ ಬಂದು ಮಳೆ ಬಂದು ಏನಾಯ್ತು ನೋಡಿ, ನೀರು ಅದೇ ತರ ಬರ್ತದೆ ಕ್ಲೀನ್.
ಹೌದು, ಜೋರು ಮಳೆ ಬಂತು ನಾವು ಬರುವಾಗ.
ಈಗ ನೋ ಜೋರು ಮಳೆ ಬಂತು, ಆ ಲೆಕ್ಕದಲ್ಲಿ ನಾವು ಕಲ್ಲಂಕಿನ ಒಳೆ ಬರಬೇಕಿತ್ತು ಕಸಗಳು ಏನು ಬರ್ತದೆ.
ಕರೆಕ್ಟ್ ಕರೆಕ್ಟ್. ಹೌದು, ಅಲ್ಲ ಅದರಲ್ಲಿ ಬರುವುದಿಲ್ಲ, ಯಾಕಂದ್ರೆ ಅದು ನೋಡುವಾಗನೇ ಆ ಮನುಷ್ಯರು ಮುಟ್ಟದಿರೋ ನೀರದು, ಅಂದ್ರೆ ಕಾಡಿನ ಕಲ್ಲಿನ ಅಡಿಯಿಂದ ಬರುವಂತದ್ದು ಅಲ್ವಾ?
ಹೌದು ಹೌದೌದು ಹೌದೌದು ಅಷ್ಟು ಹೌದೌದು, ಒಳ್ಳೆ ನೀರು ಅದು, ಬೆಸರು ನೀರು, ಏನು ಪ್ರಾಬ್ಲಮ್ ಇಲ್ಲ.
ಕರೆಕ್ಟ್ ಕರೆಕ್ಟ್. ಹಾ, ಆದ್ರೆ ಅಲ್ಲಿಂದ ಇಲ್ಲಿಗೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಆಗ್ಬೋದಾ?
ಅರ್ಧ ಆಗ್ತದೆ ಅಂತ ಕಾಣುತ್ತೆ, ಅರ್ಧ ಕಿಲೋಮೀಟರ್ ಆಗ್ಬೋದು.
ಅಂದ್ರೆ ಒಂದು ಮುನ್ನೂರು ಕಾಲು ಕಿಲೋಮೀಟರ್ ಆಗೇ ಆಗುತ್ತೆ, ಕಾಲು ಕಿಲೋಮೀಟರ್ ಆಗುತ್ತಲ್ಲ.
ಹಾ, ಆ ಕಾಲ್ನಡಿಗೆಯಿಂದ ಹೌದು. ಅಷ್ಟಿಗೆ ನಾನು ಪೈಪ್ ಲೈನ್ ಮಾಡಿಕೊಂಡು ಈ ತರ ಕೊಟ್ಟಿದ್ದೇನೆ.
ಹಾ, ಒಂದು ಭಗೀರಥ ಪ್ರಯತ್ನ. ಯಾಕಂದ್ರೆ ಕೇವಲ ನೀವು ಭೂಮಿಗೆ ತುಂಬಿಸು ತುಂಬಿಸುದು ಅಂತ ಹೇಳಿದ್ರೆ, ಈಗ ನೀವಿಲ್ಲಿ ಜಾಗ ತಗೊಂಡಿರುವಂತದ್ದು ಎಷ್ಟು ಎಕರೆ ಇದೆ ಇದರಲ್ಲಿ?
ಅರ್ಧ ಎಕರೆ.
ಅರ್ಧ ಎಕರೆ ನಿಮ್ಮ ಮನೆಯಿಂದ ಇಲ್ಲಿರುವಂತದ್ದು.
ಹೌದು ಹೌದು, ಅಲ್ಲಿ ನಾಲ್ಕು ಎಕರೆ ಉಂಟು ನಂದು, ಅರ್ಧ ಎಕರೆ.
ಆದ್ರೆ ಈ ನೀರು, ಹಾ ಹಾ ಇಲ್ಲಿ ಅರ್ಧ ಎಕರೆ ಇದೆ. ಈ ನೀರು ಇಡೀ ಊರಿಗೆ ಇದು ಉಪಯೋಗ ಆಗ್ತದೆ ಇದರಿಂದಾಗಿ, ಒಂದು ಎಲ್ರಿಗೆ ಅಲ್ವಾ?
ಎಲ್ಲರಿಗೂ ಉಪಯೋಗ ಅದು. ಹೌದು ಹೌದೌದು, ಎಲ್ಲರಿಗೂ ಉಪಯೋಗ,
ಅಂದ್ರೆ ಸಮಾಜಕ್ಕೆ ಒಂದು ಕೊಡುಗೆ ಅಲ್ವಾ?
ಕೊಡುಗೆ. ಹೌದು, ಇದು ನಾಯಿ ನೀರು ಯಾರಿಗೆ ಹೋಗಲಿ ಅದು ನಮಗೆ ಬೇಜಾರಿಲ್ಲ.
ಹೌದು
ಆದ್ರೆ ನಾವು ಈ ನೀರನ್ನು ನಾವು ಭೂಮಿಗೆ ಕೊಡ್ತೀವಿ ಅಲ್ಲ, ಅದು ಮುಖ್ಯ ನಮಗೆ.
ಹೌದು, Correct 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 correct.
ಯಾರಿಗೆ ಸಿಗಲಿ ಯಾರೇ ಹೋಗಲಿ, ನಾವು ಏನು ಈ ಧರ್ಮ ದೇವರು ಕೊಟ್ಟ ನೀರು ಉಂಟಲ್ಲ, ಅದು ಹೊಸರು ನೀರು, ಅದು ಭೂಮಿಗೆ ಸೇರಲಿ.
ಹೌದು ಹೌದು ಹೌದೌದು ಹೌದೌದು ಹೌದು ಹೌದು ಹೌದು.
ಭೂಮಿ ಸೇರಿದ್ರೆ ನಮಗೆ ಹಿಂದೆ ಸಿಗುತ್ತದಲ್ಲ, ಆದ್ರೆ ನಮ್ದು ಇದು
ನೀರಿನ ಗುಣಮಟ್ಟವು ಚೆನ್ನಾಗಿರ್ಬೋದು
ಚೆನ್ನಾಗುಂಟು, ಒಳ್ಳೆ ನೀರು, ಏನೂ ಇಲ್ಲ.
ಅಲ್ಲ, ಒಂದು ರೀತಿಯಲ್ಲಿ ಚಪ್ಪೆ ಚಪ್ಪೆ ಆಗೋದಿಲ್ಲ.
ಹೌದು, ಹೌದು, ಏನು ನಮ್ಮ ಬಾವಿ ನೀರು ಉಂಟು ಹೇಗೆ ಉಂಟು ಮೇಲಿದ್ದು ಅದೇ ತರ ನೀರು ನಮ್ದು.
ನಾವಿಂದೆ ಹಾ ಹಾ ನಾವಿಂದ ಶಾಲೆಗೆ ಹೋಗುವಾಗೆಲ್ಲ ರೋಡ್ ಸೈಡ್ ಬೋರ್ವೆಲ್ ಇರ್ತಿತ್ತು, ಬಿಸಿಲಲ್ಲಿ ಹೋಗಿ ನೀರು ಕುಡಿತಿದ್ವಿ.
ಹಾ ಹೌದು, ಚಪ್ ಚಪ್ಪೆ ಚಪ್ಪೆ ಆಗುದು.
ನೀರು ಕುಡಿದಾಗ ಚಪ್ಪೆ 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 ಆಗೋದು.
ಮತ್ತೆ ಈ ಟೈಲ್ಸ್ ಗಿಲ್ಸ್ ಎಲ್ಲ ತಾಗಿದರೆ ಉಂಟಲ್ಲ, ಅದು ಒಂದು ನಮ್ಮ ಇದು ಕಲೆ ಬರ್ತದೆ.
ಹಾ ಹೌದೌದು ಹೌದು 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 ಹಾ.
ಯಾವುದು ಬೋರ್ವೆಲ್ ನೀರು. ಈಗ ನಮ್ದು ಉಂಟಲ್ಲ ಬಾವಿ ನೀರಾಗಿ ಏನು ಕಲೆ ಸಮೇತ ಬರುದಿಲ್ಲ, ಏನಿಲ್ಲ, ಅಷ್ಟು ಚೆಲ್ಲಾಗಿ ನೀರು.
ಹೌದು.
ಅದರ ನಂತರ ಇದು ನಮ್ಮ ಸ್ನೇಹಿತರು, ನಮ್ಮ ಬದಿಯವರದ್ದೇ, ಅವರದ್ದು ಅಲ್ಲಿಂದ ಡೈರೆಕ್ಟ್ ಅಲ್ಲಿ ಈ ಪೈ ಪೈಪ್ ಲೈನು ನಾನು ಈ ನೀರು ಕೊಟ್ಟಿದ್ದೇನೆ, ಅದರ ಬದಿಗೆ ಅವರ ಮನೆಗೆ ಹೋಗಿದೆ.
ಹೌದು. ಹಾ ಹಾ
ಅಲ್ಲಿಗೆ ನಾನು ಏನು ಮಾಡಿದೆ, ಈ ಪೈಪ್ ಲೈನಿಗೆ ಕಟ್ ಮಾಡಿ ಅಲ್ಲಿ ಟೀ ಕೊಟ್ಟು ಅಲ್ಲಿ ಒಂದು ನಾನು ಮೆಸ್ ಎಲ್ಲ ಹಾಕಿಕೊಂಡು ಆ ನೀರು ಒಳಗೆ ಬರುವಾಗ ಇದಕ್ಕೆ ಮಾಡಿದ್ದೇನೆ.
ಹಾ ಹಾ. ಹಾ ಹಾ
ಅಲ್ಲಿಂದ ನೀರು ಉಂಟಲ್ಲ ಡೈರೆಕ್ಟ್ ಆಗಿ ಬೋರ್ವೆಲ್ಗೆ ರಿಟರ್ನ್ ವಾಲ್ ಒಂದು ಇತ್ತು ಅಲ್ಲಿ ನಡುವಿನಲ್ಲಿ, ಅದು ತೆಗೆಸಿದ್ದೇನೆ.
ಹಾ ಹಾ. ಹಾ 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 ತುಂಬ್ತಾ ಉಂಟು ಅಲ್ಲ?
ಈಗ ಡೈರೆಕ್ಟ್ ಆಗಿ ನೀರು ಈ ಬೋರ್ವೆಲ್ಗೆ ರೀಚಾರ್ಜ್ ಆಗ್ತದೆ ಅಲ್ಲಿಂದ. ಹೌದು, ಹಾ
ಈಗ ನೀವು ತೋರಿಸಿದ್ರಲ್ಲ, ಅದ್ರ ಮೂರು ಪಟ್ಟು ನೀರು ಹೋಗ್ತದಂತ ಇದರಲ್ಲಿ.
ಹೌದೌದು, ಇದರಿಂದ ಒಂದು ಒಂದು ಅಷ್ಟು ಡಬಲ್ ನೀರು ಗ್ಯಾರಂಟಿ ಹೋಗ್ತದೆ, ಹೋಗ್ತದೆ ಹೋಗ್ತದೆ.
ಹೌದು, ಹೆಚ್ಚು ಹೋಗ್ತದೆ. ಯಾಕಂದ್ರೆ ಅದು ನೀವು ತೋರಿಸಿದ ಒಂದು ಇಂಚು, ಇದು ಎರಡು ಇಂಚಿದ್ದು
ಹೌದು, ಇದೇ ಒಂದು ಲೆಕ್ಕದಲ್ಲಿ ನಾವು ಅಲ್ಲಿ ನೀರು ತಗೊಳ್ಳದಿದ್ರೆ ಹೊರ ಬರಬೇಕಿತ್ತಲ್ಲ, ಹೊರಗೆ ಬರುವುದಿಲ್ಲ ಅಲ್ಲ ನೀರು.
ಬರ್ಬೇಕಿತ್ತು. ಹೌದು, ಕರೆಕ್ಟ್. ಹೌದು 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 ಹೌದು
ಈಗ ನಮ್ಮ ಎತ್ತರ ಇರುವುದು ಅಲ್ಲಿಂದ ನೀರು ಬರುವುದು ಕಂಪ್ಲೀಟ್ ಆಗಿ ನಾವು ಅಲ್ಲಿ ಮೆಸ್ ಮಾಡಿಕಟ್ಟು ಕ್ಲೀನ್ ಆಗಿ ನೀರು ಬಿಟ್ಟಿದ್ದೇನೆ.
ಹೌದು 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 ಕರೆಕ್ಟ್ ಕರೆಕ್ಟ್.
ಏನು ಅದರಲ್ಲಿ ಮಣ್ಣು ಆಗಲಿ ಏನಲ್ಲಿ ಹೋಗ್ಲಿಕ್ಕೆ ಚಾನ್ಸ್ ಇಲ್ಲ, ಕ್ಲೀನ್ ಒಳ್ಳೆ ನೀರು ನಿಜವಾಗಿ ಉಂಟಲ್ಲ.
ಹೌದು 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 ಹೌದು
ಈ ತರ ಮಾಡಿದರೆ ಯಾರು ಸಹ ಮೇಲೆ ಈಗ ನೀರು ಇದ್ರೆ ಒಳ್ಳೆ ರೀತಿಯಲ್ಲಿ ನಾವು ಕೊಟ್ಟು ಕೊಟ್ರೆ ಎಲ್ಲರಿಗೆ ನೀರು ಒಳ್ಳೆ ಆಗುವ, ಜಾಸ್ತಿ ಆಗುವ ಸಂಭವ ಉಂಟು.
ಹಾ ಹಾ ಈ ಮಳೆ ಮಧ್ಯದಲ್ಲೂ ಬಂದು ಯಾಕೆ ಮಾಡ್ತೇವೆ ಅಂತ ಹೇಳಿದ್ರೆ, ಈ ಪ್ರಕೃತಿ ಉಳಿದ್ರೆ ಮಾತ್ರ ನಾವು ಉಳಿಯುವಂಥದ್ದು. ನಾವು ಪ್ರಕೃತಿ ಇಲ್ಲ ಅಂತ ಹೇಳಿದ್ರೆ ಮತ್ತೆ ನಾವಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತದ್ರ ಮಧ್ಯದಲ್ಲಿ ಎಡ್ವರ್ಡ್ ಸರ್ ಕರ್ಕೊಂಬಂದ್ರು. ಸರ್, ಈ ರೀತಿಯ ಒಂದು ಸಾಮಾಜಿಕ ಚಟುವಟಿಕೆ ಹೊರಗಿನ ಜನರಿಗೆ ಏನು ಅಂತ ಹೇಳಿದ್ರೆ ಇದು ದೊಡ್ಡ ವಿಷಯ ಅಂತ ಅನ್ನಿಸ್ಲಿಕ್ಕಿಲ್ಲ. ಆದ್ರೆ ಈ ವಿಡಿಯೋ ಬಂದ್ಮೇಲೆ ದೊಡ್ಡ ವಿಚಾರ ಆಗುತ್ತೆ.
ಹೌದು,
ಆ ರೀತಿಯ ಕೆಲಸವನ್ನು ನೀವು ಮಾಡಿದ್ರಿ. ಅದರೊಟ್ಟಿಗೆ ಜನರಿಗೆ, ಹೆಚ್ಚು ಜನರಿಗೆ ಸ್ಪ್ರೆಡ್ ಮಾಡೋದಿದೆಯಲ್ಲ, ಅದು ಒಳ್ಳೆ ವಿಷಯ. ಯಾಕಂದ್ರೆ ಕೆಟ್ಟ ವಿಚಾರನ ಸ್ಪ್ರೆಡ್ ಮಾಡ್ಬೇಕಾಗಿಲ್ಲ, ಅದೇ ಸ್ಪ್ರೆಡ್ ಆಗ್ತದೆ.
ತನ್ನಷ್ಟೇ ಆಗ್ತದೆ. ಈ ಒಳ್ಳೆ ವಿಚಾರ ಉಂಟಲ್ಲ, ಅದಕ್ಕೆ ನಾವು ಶ್ರಮ ಪಡಬೇಕಾಗ್ತದೆ.
ಹೌದಲ್ಲ? ಹಾ, ಶ್ರಮ ಪಡಬೇಕು ಮಾಡ್ಬೇಕು.
ಇದು ನೀರು ಭೂಮಿಗೆ ಇಂಗಿಸುವ ನೀರು ಅಂದ್ರೆ ಇದು ಡೈರೆಕ್ಟ್ ನಮ್ಮ ಪೈಪ್ನಲ್ಲಿ ನಾನು ನಿಮಗೆ ಈಗ ತೋರಿಸಿದ್ದೇನೆ.
ಹ್ಮ್ ಹೌದು.
ಈ ತರನೇ ನೀರು ಎಲ್ಲರೂ ಕೊಟ್ರೆ ಯಾರಿಗೆ ಕೊಡ್ಲಿಕ್ಕೆ ಅವಕಾಶ ಉಂಟು. ಈ ತರ ಮೇಲಿಂದ ಒಳಗೆ ಹೋಗುವ ನೀರು, ಒಳ್ಳೆ ನೀರು ಹೋದ್ರೆ ಈ ಪೈಪ್ ಲೈನ್ ಎಲ್ಲ ಮಾಡಿಕೊಂಡು ಅದು ಕೊಟ್ರೆ ಮೇಲಿಂದ ಬೋರ್ವೆಲ್ಲಿಗೆ ರೀಚಾರ್ಜ್ ಆಗ್ತದೆ ತನ್ನಷ್ಟಕ್ಕೆ.
ಹ್ಮ್ ಹೌದು. ಹ್ಮ್ ಹೌದು. ಹೌದು ಹೌದು.
ಅಷ್ಟು ಒಳ್ಳೆ ನಮಗೆ ಅದು ಮೆಥಡ್ ಅದು.
ಹೌದು.
ಈ ತರ ಎಲ್ಲರೂ ಕೊಟ್ರೆ ನೀರು ತನ್ನಷ್ಟಕ್ಕೆ ಭೂಮಿಯಿಂದ ಭೂಮಿಗೆ ನೀರು ತನ್ನಷ್ಟಕ್ಕೆ ತುಂಬುತ್ತದೆ.
ಹಾ ಹೌದು ಹೌದು ಹೌದು
ನಮಗೆ ಎಲ್ಲರಿಗೂ ಈ ತರ ಮಾಡಿದರೆ ಒಳ್ಳೆ ಅವಕಾಶ ಉಂಟು.
ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೌದು, ನಾನು ಈ ತರನೇ ನಾನು ಮಾಡಿದ್ದೇನೆ, ಇದರಿಂದ ಎಲ್ಲರಿಗೂ ಚಾನ್ಸ್, ಒಳ್ಳೆ ಚಾನ್ಸ್ ಉಂಟು.
ಹೌದು ಹೌದು.
ಆದ್ದರಿಂದ ಎಲ್ಲರೂ ಮಾಡಿ ಅಂತ ನನ್ನ ಸಂತು ಇದು ಅಭಿಪ್ರಾಯ.
ಧನ್ಯವಾದ.